Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಹಿಳೆಯರಿಗೆ ಉಪಯೋಗ ಆಗಬೇಕು ಅಂತ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ನಿಮ್ಗೆ ಇಷ್ಟವಾದರೆ ಮಾತ್ರನೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡಿ. ಹಾಯ್ ಎವ್ರಿವನ್, ಈಗ ಒಂದೊಂದು ಟಿಪ್ ಏನಂತ ನೋಡೋಣ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ಒಂದೇ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮಿರರ್ಸ್ ಇರುತ್ತಲ್ಲ, ಆ ಮಿರರ್ಸು ಈ ರೀತಿ ಜಿಡ್ಡಾಗಿ ಸ್ವಲ್ಪ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಅದನ್ನು ಕ್ಲೀನ್ ಮಾಡಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ನಾವು ಯೂಸ್ ಮಾಡುವಂಥ Vasline ಇರುತ್ತಲ್ಲ, ಆ ವ್ಯಾಸ್ಲೈನನ್ನು ಈ ರೀತಿ ಡಾಟ್ ಡಾಟ್ ಆಗಿ ಇಟ್ಕೊಂಡು ಈ ರೀತಿ ಒಂದು ಒದ್ದೆ ಆಗಿರೋಂಥ ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸಿ, ಮತ್ತು ಈ ಕ್ಲೀನಾಗಿ ಒರೆಸಿದ ನಂತರ ಸ್ವಲ್ಪ ಡ್ರೈ ಆಗಿರುವಂಥ ಕ್ಲಾತನ್ನು ತಗೊಂಡು ಇನ್ನೊಂದು ಸಾರಿ ಒರೆಸಿ. ಈ ರೀತಿ ಒರೆಸೋದ್ರಿಂದ ನಮಗೆ ಆ ಮಾರ್ಕ್ಸ್ ಅನ್ನೋದು ಏನೂ ಇರೋದಿಲ್ಲ, ಮತ್ತು ಜಿಡ್ಡು ಕೂಡ ಇರೋದಿಲ್ಲ. ಮಿರರ್ಸ್ ಕೂಡ ತುಂಬ ಕ್ಲೀನಾಗಿ ಶೈನಿಯಾಗಿ ಕಾಣಿಸುತ್ತೆ. ನೀವೇ ನೋಡ್ಬೋದು ಯಾವ ರೀತಿ ಮಿರರು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಟಿಪ್ ನಂಬರ್ 2, ನೆಕ್ಸ್ಟ್ ಟಿಪ್ ಬಂದು, ನಾವು ಈ ರೀತಿ ಮನೆಯಲ್ಲಿ ಸ್ವಿಚ್ ಬೋರ್ಡ್ ಇರುತ್ತಲ್ಲ, ಅದು ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಧೂಳು ಹಾಗೇ ಇರುತ್ತೆ. ಮತ್ತು ನಾವು ಈ ರೀತಿ ಕೈಯಿಂದ ಪ್ರೆಸ್ ಮಾಡೋದ್ರಿಂದ ನಮ್ಮ ಬೆರಳಿಗಿರುವಂಥ ಗಲೀಜು ಈ ರೀತಿ ಮೆತ್ಕೊಂಡು ಅದು ಒಂಥರ ಜಿಡ್ಡಾಗಿ ಮಾರ್ಕೆಲ್ಲ ಅದ್ರ ಮೇಲೆ ಹಾಗೇ ಇರುತ್ತೆ. ಅದನ್ನು ಮತ್ತೆ ನಾವು ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತಲ್ವ. ಅದಕ್ಕೋಸ್ಕರ ಸ್ವಲ್ಪ ವ್ಯಾಸ್ಲಿನನ್ನು ಅಪ್ಲೈ ಮಾಡಿಬಿಟ್ಟು ಆ ಸ್ವಿಚ್ ಬೋರ್ಡ್ಗೆ ಮತ್ತು ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಒರೆಸ್ಬೇಕು. ಈ ರೀತಿ ಒರೆಸೋದ್ರಿಂದ ನಮಗೆ ಅದ್ರ ಮೇಲೆ ಇರೋಂಥ ಧೂಳು, ಜಿಡ್ಡು ಮತ್ತು ನಮ್ಮ ಕೈ ಬೆರಳಿರುವಂಥ ಮಾರ್ಕ್ಸು ಅದೆಲ್ಲ ಕ್ಲೀನಾಗಿ ಹೋಗಿ ಹೊಸದಂತೆ ಕಾಣುತ್ತೆ ಮತ್ತು ಶೈನಿಯಾಗಿ ಕೂಡ ಕಾಣುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವೇ ನೋಡ್ಬೋದು ಸ್ವಿಚ್ ಬೋರ್ಡ್ ಮೇಲೆ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಶೈನಿಯಾಗಿ ಕಾಣಿಸ್ತಾ ಇದೆ. ಒಂಚೂರು ಕೂಡ ಗಲೀಜು ಧೂಳು ಅನ್ನೋದು ಇಲ್ಲ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ಟಿಪ್ ನಂಬರ್ 3, ನಾವು ಈ ರೀತಿ ಪರ್ಸನ್ನು ಬಳಸ್ತಾ ಇರ್ತೀವಲ್ಲ, ಪರ್ಸ್ ಆಗಿರ್ಬೋದು, ಹ್ಯಾಂಡ್ ಬ್ಯಾಗ್ ಆಗಿರ್ಬೋದು ಬಳಸ್ತಾ ಇರ್ತೀವಿ. ಅದ್ರ ಮೇಲೆ ನಾವು ಕೈಯೆಲ್ಲ ಮುಟ್ಟಿ ಈ ರೀತಿ ಜಿಡ್ಡಾಗಿ ಎಲ್ಲ ಕಾಣಿಸ್ತಾ ಇರುತ್ತೆ. ಇದನ್ನು ವಾಶ್ ಮಾಡೋದಕ್ಕೆ ಆಗೋದಿಲ್ಲ ಪರ್ಸು. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ, ಅದ್ರ ಮೇಲೆ ಇರೋಂಥ ಧೂಳು ಎಲ್ಲ ಹೋಗಿ ಕ್ಲೀನಾಗಿ ಹೊಸದಂತೆ ಕಾಣಬೇಕಂದ್ರೆ ಸ್ವಲ್ಪ ವ್ಯಾಸ್ಲಿನನ್ನು ತಗೊಂಡು ಈ ರೀತಿ ಹಿಂದೆ ಮುಂದೆ ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡಿ. ಮತ್ತು ಸ್ವಲ್ಪ ಜಿಪ್ಪಿಗೆ ಕೂಡ ಅಪ್ಲೈ ಮಾಡಿ. ಒಂದೊಂದು ಟೈಮಲ್ಲಿ ಜಿಪ್ ಅನ್ನೋದು ಸ್ಟಕ್ ಆಗ್ತಾ ಇರುತ್ತೆ, ಆ ರೀತಿ ಸ್ಟಕ್ ಆಗದಿರ ಇರುತ್ತೆ. ಮತ್ತು ಈ ರೀತಿ ಒಂದು ಟಿಶ್ಯೂ ಪೇಪರ ಇಲ್ಲಾಂದರೆ ಒಂದು ಕ್ಲಾತ್ ತಗೊಂಡು ಈ ರೀತಿ ಕ್ಲೀನಾಗಿ ಒರೆಸ್ಬಿಡಿ. ನೋಡಿದ್ರಲ್ಲ, ಈ ರೀತಿ ಕ್ಲೀನಾಗಿ ಒರೆಸಿದ ನಂತರ ನನ್ನ ಪರ್ಸು ಎಷ್ಟು ಚೆನ್ನಾಗಿ ಕ್ಲೀನಾಗಿ ಅದ್ರ ಮೇಲೆ ಶೈನಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಸ್ವಲ್ಪ ಜಿಪ್ಪು ಮೇಲೆ ಕೂಡ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡಿದ್ರೆ ಸ್ಟಕ್ ಆಗದಿರ ಇರುತ್ತೆ ಮತ್ತು ಈಸಿಯಾಗಿ ನಾವು ಜಿಪ್ಪನ್ನು ಓಪನ್ ಮಾಡ್ಬೋದು.
ನೋಡಿದ್ರಲ್ಲ ನನ್ನ ಪರ್ಸು ಎಷ್ಟು ಚೆನ್ನಾಗಿ ಹೊಸದಂತೆ ಕಾಣಿಸ್ತಾ ಇದೆ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ. ಟಿಪ್ ನಂಬರ್ 4, ನಾವು ಈ ರೀತಿ ಗ್ಯಾಸ್ ಸ್ಟೋವ್ ಮೇಲೆ ಈ ರೀತಿ ಪ್ಲೇಟ್ಸ್ ಇರುತ್ತಲ್ಲ, ಆ ಪ್ಲೇಟ್ಸನ್ನು ನಾವು ಕ್ಲೀನ್ ಮಾಡಿದ್ರೂ ಕೂಡ ಒಂಥರ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ ಮತ್ತು ಸ್ವಲ್ಪ ಜಿಡ್ಡು ಅನ್ನೋದು ಹಾಗೆ ಇರುತ್ತೆ. ಆ ಜಿಡ್ಡೆಲ್ಲ ಕ್ಲೀನಾಗಿ ಹೋಗಿ, ಆ ಡಲ್ನೆಸ್ ಎಲ್ಲ ಕ್ಲೀನಾಗಿ ಹೋಗಿ ಹೊಸದಂತೆ ಕಾಣಬೇಕಂದ್ರೆ ಸ್ವಲ್ಪ Vasline ಈ ರೀತಿ ಅಪ್ಲೈ ಮಾಡಿ ಮತ್ತು ಒಂದು ಕ್ಲಾತನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಡಿ. ಈ ರೀತಿ ನಾವು ವಾರಕ್ಕೊಂದ್ಸರಿ ನಾವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಗ್ಯಾಸ್ ಸ್ಟೋವ್ ಪ್ಲೇಟ್ಸು ಕ್ಲೀನಾಗೂ ಆಗುತ್ತೆ ಮತ್ತು ನಮಗೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಶೈನಿಯಾಗಿ ಕಾಣಿಸುತ್ತೆ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಯೂಸ್ಫುಲ್ ಆಗಿದೆ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ ಹಾಗೂ ನನಗೆ ಒಂದು ಪ್ರೋತ್ಸಾಹ ನೀಡ್ದಂಗೂ ಇರುತ್ತೆ. ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ನಿಮಗೆ ಶೇರ್ ಮಾಡ್ತಾಯಿರ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ನೋಡಿದ್ರಲ್ಲ ಗ್ಯಾಸ್ ಸ್ಟೋವ್ ಪ್ಲೇಟು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇನ್ನೊಂದು ಪ್ಲೇಟು ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟ್ ವಾಶ್ ಮಾಡಿದ್ದೀನಿ, ಒಂದು ಪ್ಲೇಟ್ ವಾಶ್ ಮಾಡಿಲ್ಲ. ನಿಮಗೆ ಗೊತ್ತಾಗ್ಬೋದು ಆ ವ್ಯತ್ಯಾಸ ಏನು ಅಂತ. Vaslineನಿಂದ ತುಂಬಾ ಉಪಯೋಗ ಆಗಿದೆ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ಟಿಪ್ ನಂಬರ್ 5, ಮಳೆಗಾಲ ಬಂದಿದೆ ಅಂದರೆ ನಮಗೆ ಮ್ಯಾಚ್ ಬಾಕ್ಸು ಬೇಗನೆ ಅಂಟ್ಕೊಳ್ಳೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಸ್ವಲ್ಪ Vaslineನ್ನು ಆ ಬೆಂಕಿ ಕಡ್ಡಿಗೆ ಸ್ವಲ್ಪ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಈಗ ನೋಡಿ ನಿಮಗೆ ಗೊತ್ತಾಗ್ಬೋದು ಈ ರೀತಿ ಎಷ್ಟು ಚೆನ್ನಾಗಿ ಆ ಬೆಂಕಿ ಅನ್ನೋದು ಅಂಟ್ಕೊಂಡಿದೆ ಅಂತ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ರೀತಿ ತುಂಬಾ ಚೆನ್ನಾಗಿ Vasline ಅನ್ನೋದು ವರ್ಕ್ ಆಗುತ್ತೆ. ನೆಕ್ಸ್ಟ್ ಟಿಪ್ ನಂಬರ್ 6, ನಾವೆಷ್ಟೇ ಕ್ಲೀನ್ ಮಾಡಿದ್ರು ಕೂಡ ದಿನನಿತ್ಯ ಸ್ಟೌವ್ ತೊಳಿತಾ ಇದ್ರೂ ಅದ್ರ ಮೇಲೆ ಜಿಡ್ಡು ಅನ್ನೋದು ಹಾಗೇ ಇರುತ್ತೆ. ಆ ಜಿಡ್ಡೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತಲ್ವ. ಅದಕ್ಕೋಸ್ಕರ ನಾನು ಇಲ್ಲಿ Vaslineನ್ನು ಸ್ಟೋವ್ ಮೇಲೆಲ್ಲ ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿದ ನಂತರ ಸ್ವಲ್ಪ ಒದ್ದೆ ಆಗಿರುವಂಥ ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ಈ ರೀತಿ ನಾವು ವಾರಕ್ಕೊಂದ್ಸರಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಅದ್ರ ಮೇಲೆ ಒಂಚೂರನ್ನು ಕೂಡ ಜಿಡ್ಡು ಅನ್ನೋದು ಇರೋದಿಲ್ಲ. ತುಂಬ ಕ್ಲೀನಾಗೆ ಕಾಣಿಸುತ್ತೆ ಮತ್ತು ಶೈನಿಯಾಗಿ ಕೂಡ ಇರುತ್ತೆ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.